ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮನ್ನ ಐಶ್ವರ್ಯವಂತನಾಗಿ ಮಾಡುವುದಕ್ಕಾಗಿ ಆತನೇನಾದಂತೆ ಬಡವನಾದನು. ಆಮೆನ್. ನೋಡ್ರಿ, ದೇವರ ಪ್ರೀತಿಯನ್ನು ನೋಡ್ರಿ. ನಾವು ಆರಾಧನೆ ಮಾಡುವ ಕರ್ತನಾದ ಯೇಸುವಿನ ಪ್ರೀತಿಯನ್ನು ನೋಡ್ರಿ. ನಮ್ಮನ್ನ ಉದ್ಧಾರ ಮಾಡುವುದಕ್ಕಾಗಿ, ನಮಗೆ ಒಳ್ಳೆಯದನ್ನು ಮಾಡುವುದಕ್ಕಾಗಿ, ನಮ್ಮನ್ನು ಆಶೀರ್ವಾದ ಮಾಡುವುದಕ್ಕಾಗಿ ಆತನು ಕಲ್ವಾರಿ ಕ್ರೂಜಲ್ಲಿ ತನ್ನ ಪ್ರಾಣವನ್ನೇ ಆತನು ಕೊಟ್ಟನು. 2025 ವರ್ಷಗಳ ಹಿಂದೆ ಈ ಲೋಕಕ್ಕೆ ಆತನು ಹುಡುಕಿ ಬಂದನು. ಬಂದಂತಹ ಉದ್ದೇಶವೇ ದೇವರ ವಾಕ್ಯ ಸ್ಪಷ್ಟವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಆತನು ಐಶ್ವರ್ಯವಂತನಾಗಿದ್ರು ಪರಲೋಕದ ಎಲ್ಲವನ್ನ ತ್ಯಜಿಸಿ ಆತನು ಭೂಲೋಕಕ್ಕೆ ಬಂದನು. ಆಮೆನ್. ಹಲ್ಲೆಲೂಯಾ. ಬಂದ ಉದ್ದೇಶವೇ ಒಂದು, ಪಾಪಿಗಳಾಗಿದ್ದ ನಮ್ಮನ್ನ ರಕ್ಷಿಸಬೇಕು. ಎರಡನೇದಾಗಿ ನನಗೂ ನಿನಗೆ ನಿತ್ಯ ರಾಜ್ಯವನ್ನ ಕೊಡಬೇಕು. ಮೂರನೇದಾಗಿ ನೋಡುವಾಗ ದೇವರ ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ನಮ್ಮನ್ನ ಐಶ್ವರ್ಯವಂತರನ್ನಾಗಿ ಮಾಡೋದಕ್ಕಾಗಿ ಆತನು ಬಡವನಾದನೆಂಬುದಾಗಿ. ನಮ್ಮ ರೋಗಗಳನ್ನ ಶಿಲುಬೆಯಲ್ಲಿ ಹೊತ್ತು ನಮಗೆ ಆರೋಗ್ಯವನ್ನ ತಂದನು. ಪಾಪಗಳಿಂದ ಬಿಡುಗಡೆ ಮಾಡಿದನು, ಶಾಪಗಳಿಂದ ಬಿಡುಗಡೆ ಮಾಡಿದನು, ನಮಗೆ ಆರೋಗ್ಯವನ್ನು ಆತನು ತಂದನು.